ವಿರುದ್ಧಾರ್ಥಕ ಪದಗಳ ಆಟ ಆಡೋಣ. ನಾನು ಒಂದು ಪದ ಹೇಳ್ತೀನಿ, ಆ ವಿರುದ್ಧ ಪದದ ಮುಂದೆ ನಿಂದಿರ್ಬೇಕು. ಯಾರು ಸರಿಯಾಗಿ ನಿಂದಿರ್ತೀರಿ ನೋಡೋಣ. Running in the motor. ಏಯ್, running in the motor, running in the motor. ಮೇಲೆ ಏನು? ಮೇಲೆ ವಿರುದ್ಧಾರ್ಥಕ ಪದ ಏನು?
ಮೇಲೆ ಕೆಳಗೆ.
ಹಾಂ, ಮೇಲೆ ವಿರುದ್ಧಾರ್ಥಕ ಪದ ಏನು?
ಮೇಲೆ ಕೆಳಗೆ.
ಕೆಳಗೆ. ನೀವು ಔಟು, ಸರಿ ನೀವಿಬ್ಬರು. ಮೇಲೆ ವಿರುದ್ಧಾರ್ಥಕ ಪದ ಏನು?
ಮೇಲೆ ಕೆಳಗೆ.
ಹಾಂ, very good. Running in the motor, running in the motor,
Run run motor. Run run motor.
running in the motor.
Run run motor.
ಅಳು, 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 ಅಳು ವಿರುದ್ಧಾರ್ಥಕ ಪದ ಏನು?
ನಗು.
ನಗು. Very good. Running in the motor, running in the motor,
Run run motor. Run run motor.
run run ಅನ್ಬೇಕು. Running in the motor.
Run run run.
ಜಾಣ, ಜಾಣ ವಿರುದ್ಧಾರ್ಥಕ ಪದ ಏನು?
ದಡ್ಡ.
Very good. ಜಾಣ ವಿರುದ್ಧಾರ್ಥಕ ಪದ ಏನು?
ದಡ್ಡ.
Very good. Running in the motor,
Run run run.
running in the motor, running in the motor.
Run run run. Run run run.
ಏಳು, ಏಳು, ಏಳು ವಿರುದ್ಧಾರ್ಥಕ ಪದ?
ಬೀಳು.
Running in the motor,
Run run run.
running in the motor.
Run run run.
ಹಿಂದೆ, ಹಾಂ, ಹಿಂದೆ, ಮುಂದೆ.
ಮುಂದೆ. ಮುಂದೆ.
ಹೇಳ್ರಿ ಈಗ ಎಲ್ಲಷ್ಟು ಶಬ್ದಗಳು. ಮೇಲೆ, ಮೇಲೆ, ನಗು, ಜಾಣ, ಏಳು, ಮುಂದೆ, ಹಿಂದೆ.
ಕೆಳಗೆ. ಕೆಳಗೆ. ಅಳು. ದಡ್ಡ. ಬೀಳು. ಹಿಂದೆ. ಮುಂದೆ.